ಒಂದು ಹಳ್ಳಿಯಲ್ಲಿ ಒಂದು ಕೆರೆ ಇತ್ತು. ಅದರಲ್ಲಿ ಬಾತುಕೋಳಿ ತನ್ನ ಚಿಕ್ಕ ಚಿಕ್ಕ ಮರಿಗಳೊಂದಿಗೆ ವಾಸಿಸುತ್ತಿತ್ತು. ಮರಿಗಳು ಬಂಗಾರದ ಚೆಂಡಿನಂತೆ ಹಳದಿ ಬಣ್ಣದಲ್ಲಿ ಮಿನುಗುತ್ತಿದ್ದು, ಚಿಕ್ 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 ಎಂದು ಗದ್ದಲ ಮಾಡುತ್ತಿದ್ದವು. ಪ್ರತಿದಿನ ಬೆಳಿಗ್ಗೆ ಹಳ್ಳಿಯ ಅಜ್ಜ ಕೆರೆ ಹತ್ತಿರ ನಡೆಯಲು ಬರುತ್ತಿದ್ದರು. ಅಜ್ಜನ ಕೈಯಲ್ಲಿ ಸದಾ ಅಕ್ಕಿ ಕಾಳುಗಳ ಚೀಲ ಇತ್ತು. ಬಾತುಕೋಳಿಯ ಮರಿಗಳು ಅಜ್ಜನನ್ನು ಕಂಡಾಗ, "ಅಕ್ಕಿಯಜ್ಜ ಬಂದರು, ಓಡು ಓಡು" ಎಂದು ಕೂಗಿ ಅಜ್ಜನ ಕಾಲಿಗೆ ಓಡಿ ಬರುತ್ತಿದ್ದವು. ಅಜ್ಜ ಬಾಳೆಹಣ್ಣು ತಿನ್ನುತ್ತಾ, "ಇವತ್ತು ಯಾರು ಹೆಚ್ಚು ಚಿಕ್ಕ ಎಂದು ತೋರುತ್ತಾರೆ" ಎಂದು ಕಸರತ್ತು ಮಾಡುತ್ತಾ ಕಾಳುಗಳನ್ನು ಎಸೆಯುತ್ತಿದ್ದರು. ಮರಿಗಳು ಒಬ್ಬರನ್ನೊಬ್ಬರು ತಳ್ಳಿಕೊಂಡು ಹಾಸ್ಯಾಸ್ಪದವಾಗಿ ಹಾರಾಡುತ್ತಿದ್ದವು. ಬಾತುಕೋಳಿ ಅಮ್ಮ ಮಾತ್ರ, "ಮಕ್ಕಳೇ, ಜೋರಾಗಿ ತಿನ್ನಬೇಡಿ, ಹೊಟ್ಟೆ ತುಂಬಿದರೆ ಹಾರಾಟಕ್ಕೆ ಕಷ್ಟ" ಎಂದು ಜಾಣ್ಮೆಯಿಂದ ಹೇಳುತ್ತಿದ್ದಳು. ಒಮ್ಮೆ ಒಂದು ಮರಿ ನೀರಿನಲ್ಲಿ ಬಿದ್ದ ಪ್ಲಾಸ್ಟಿಕ್ ಚೀಲದಲ್ಲಿ ಸಿಕ್ಕಿಬಿದ್ದಿತು. ಅದನ್ನು ಕಂಡ ಅಜ್ಜ, "ಅಯ್ಯೋ, ಬಾತುಕೋಳಿ ಮರಿ ಅಲ್ವಾ?"